ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಮೋದಿ ಬೈಡನ್ ಮಾತುಕತೆ, ಭಾರತ ಅಮೆರಿಕ ಬಾಂಧವ್ಯ ಇನ್ನಷ್ಟು ಗಟ್ಟಿಗೊಳಿಸಲು ಒತ್ತು. 24ಕ್ಕೆ ಯಲಹಂಕ ಸ್ಥಾವರ ಲೋಕಾರ್ಪಣೆ, 370 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯ, 2500 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ. 373 ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲಿಷ್ ಮೀಡಿಯಂ ಶುರು, ಹೆಚ್ಚಿದ ಬೇಡಿಕೆ, ಈ ಶೈಕ್ಷಣಿಕ ವರ್ಷದಿಂದಲೇ ಆರಂಭ. ಚೀನಾ ಆಕ್ರಮಣ ತಡೆಯಲು ಭಾರತ ಸಜ್ಜು, ಭಾರತದ ಯುದ್ಧ ಸಾಮರ್ಥ್ಯ ಹೆಚ್ಚಿಸಲು ನೌಕಾ ಕಮಾಂಡರ್ಗಳ ನಿರ್ಧಾರ. ಚೆಸ್ ಒಲಿಂಪಿಯಾಡ್, ಅಮೆರಿಕ ವಿರುದ್ಧ ಗೆದ್ದ ಭಾರತ, ಖಚಿತವಾದ ಐತಿಹಾಸಿಕ ಚಿನ್ನ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಮಂಕಿ ಪಾಕ್ಸ್ ಪ್ರಕರಣ, ರಾಜ್ಯದೆಲ್ಲೆಡೆ ಕಟ್ಟೆಚ್ಚರ, ಆಸ್ಪತ್ರೆಗಳಲ್ಲಿ ಐಸೋಲೇಷನ್ ಸೌಲಭ್ಯ, ಚಿಕಿತ್ಸೆಗೆ ಬೇಕಾಗಿರುವ ಪರಿಕರ ಸಿದ್ಧ. ಕಡಿಮೆ ವೆಚ್ಚದಲ್ಲಿ ಮೆಕ್ಕೆಜೋಳ ಸಂಸ್ಕರಣೆಗೆ 4-in-1 ಯಂತ್ರ, ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದಿಂದ ಬಹುಬೆಳೆ ಸಂಸ್ಕರಣಾ ಯಂತ್ರ ಶೋಧನೆ. Air chief marshal Amarpreet Singh ಮಾಸಾಂತ್ಯ ಅಧಿಕಾರ, ಐಎಎಫ್ 40 ವರ್ಷ ಸೇವೆ. ತಿಮ್ಮಪ್ಪನ ಭಕ್ತರಿಗಿನ್ನೂ ಆತಂಕ ಬೇಡ, ದೇಗುಲ ಆವರಣದಲ್ಲೇ ಶುದ್ಧತೆ ಪರಿಶೀಲನಾ ಘಟಕ, ತಿರುಪತಿ ಲಡ್ಡು ಪ್ರಸಾದ ಪಾವಿತ್ರ್ಯ ಮರಳಿದೆ. ಜಯದ ಹಾದಿಯಲ್ಲಿ ರೋಹಿತ್ ಬಳಗ, ಶುಭ್ಮನ್, ಪಂತ್, ಅಶ್ವಿನ್ಗೆ ಮೂರನೇ ದಿನದ ಗೌರವ, ಸೋಲು ತಪ್ಪಿಸುವ ಒತ್ತಡದಲ್ಲಿ ಬಾಂಗ್ಲಾದೇಶ.